ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆವರೆಗೂ ವೀಡಿಯೋ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವತ್ತು ಸೋಮವಾರದ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಹಾಗೆಯೇ ತುಂಬಾ ಕೆಲಸಗಳಿದೆ ಇವತ್ತು. ಯಾಕಂದರೆ ತೋಟದಲ್ಲಿ ಆಳುಗಳು ಬಂದಿದ್ದಾರೆ. ಇವತ್ತು ರಾಗಿ ಹಾಕಿದ್ವಿ ಅಲ್ವಾ, ರಾಗಿ ಬಡಿಯೋದಕ್ಕೆ ಅಂತ ಹೇಳಿಬಿಟ್ಟು ಲೇಬರ್ಗಳು ಬಂದಿದ್ದಾರೆ. ಸೊ ಅವರು ಬಂದು ಒಂದು 6-7 ಜನ ಇದ್ದರು. ಇನ್ನು ನಾವುಗಳೆಲ್ಲ ಸೇರಿ ಒಂದು 9 ಜನಕ್ಕೆ ತಿಂಡಿ ಮಾಡೋದಿತ್ತು. ಹಾಗಾಗಿ ಇವತ್ತು ಪಲಾವ್ ಮಾಡೋಣ ಅಂತ. ಬೆಳಗ್ಗೆನೇ ಗೊತ್ತಲ್ವ ಹೆಣ್ಮಕ್ಳುಗಳಿಗೆ, ಇನ್ನು ಮಗನ ಕಳಿಸ್ತಾಯಿತು. ಮಗನ ಕಳಿಸ್ತಿದ್ದಾಗೆ ಆಳುಗಳಿಗೆ ಮತ್ತು ಮನೆಯವರೆಲ್ರಿಗೂ ಕೂಡ ತಿಂಡಿ ರೆಡಿ ಮಾಡಬೇಕು. ಇದ್ರಗಳ ಮಧ್ಯೆ ನನಗಂತೂ ತುಂಬಾ ಹೊಟ್ಟೆ ಹಸಿವಾಗ್ತಿತ್ತು. ಅದಕ್ಕೋಸ್ಕರ ತಿಂಡಿ ಮಾಡ್ತಾ ಮಾಡ್ತಾನೆ ಕಾಫಿನೂ ಕೂಡ ಮಾಡಿಕೊಂಡು ಕುಡಿತಾ ಇದ್ದೆ. ಸೊ ಬೆಳಗ್ಗೆ ಹೊತ್ತಂತೂ ತುಂಬಾ ಹೊಟ್ಟೆ ಹಸಿವಾಗ್ಬಿಡುತ್ತೆ. ಮಗ ಹೋಗೋದಕ್ಕೆ ಮುಂಚೆನೇ ಒಂದೊಂದು ಸರಿ ಕಾಫಿ ಕುಡ್ದಿರ್ತೀನಿ. ಆದರೆ ಇವತ್ತು ಮಗುಗೂ ಕೂಡ ಮಾಡಿ, ಹಾಗೆಯೇ ತುಂಬ ಕೆಲಸ ಇದ್ದಿದ್ದರಿಂದ ಕಾಫಿ ಕುಡಿಯೋದಕ್ಕೆ ಟೈಮೇ ಸಿಗಲಿಲ್ಲ. ಸೊ ಇವಾಗ ಪಲಾವ್ ಕೂಡ ರೆಡಿ ಆಗ್ತಾಯಿದೆ. ಪಲಾವೆಲ್ಲ ಮುಗಿಸ್ಬಿಟ್ಟು ಮನೆ ಹೊರಿಸ್ಬೇಕು. ಇವತ್ತು ಶನಿವಾರ ಒಂದು ಸರಿ ಮನೆಯೆಲ್ಲನೂ ನೀಟಾಗಿ ಹೊರಿಸ್ಕೊಂಡಿದ್ದೆ. ಬಟ್ 2 ದಿನಕ್ಕೊಂದು ಸರಿ ಹೊರಿಸ್ಲೇಬೇಕು. ಯಾಕಂದರೆ ಹೊರಗಡೆ ಮನೆ ಆಗಿರೋದ್ರಿಂದ ನಮ್ಮದು ಧೂಳಂತೂ ತುಂಬಾ ಬರುತ್ತೆ ಮನೇಲಿ. ಗಾಳಿನೂ ಕೂಡ ಅಷ್ಟೇ ಜಾಸ್ತಿ ಆಗಿದೆ. ಸೊ ಒಂದೆರಡು ದಿನ ಗಾಳಿ ಏನೂ ಇರಲಿಲ್ಲ. ಇವಾಗ ಗಾಳಿ ಎಲ್ಲ ಜಾಸ್ತಿ ಬೀಸೋದ್ರಿಂದ ಮನೆ ಒಳಗೆಲ್ಲ ಧೂಳು ತುಂಬ್ಕೋತಾನೆ ಇರುತ್ತೆ. ನಮ್ಮದು ಹಟ್ಟ ಬೇರೆ ಇದೆ ಅಲ್ವಾ, ಸೊ ಹಾಗಾಗಿ ತುಂಬಾ ಧೂಳಿರುತ್ತೆ. ಇವಾಗ ತಿಂಡಿ ಎಲ್ಲ ಮುಗಿಸ್ದೆ. ಮುಗಿಸ್ಬಿಟ್ಟು ಅವ್ರಿಗೆ ತಿಂಡಿ ಮಾಡಿ ಕೊಟ್ಬಿಟ್ಟು ಅಡುಗೆನ ಮಾಡೋದ್ರೊಳಗೆ ಮನೆಯೆಲ್ಲನೂ ಒರೆಸ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಇವಾಗ ಮನೇನ ಒರೆಸ್ಕೊತಾ ಇದ್ದೀನಿ. ಒಳಗಡೆ ಎಲ್ಲ ಒರೆಸ್ಕೊಂಡು ಬಂದೆ. ಸೊ ಹಾಗೆಯೇ ಮಾವನು ಕೂಡ ಮಲ್ಕೊಂಡಿದ್ರು, ಅವ್ರು ರೆಸ್ಟ್ ಮಾಡ್ತಾಯಿದ್ರು. ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ಹೊರಗಡೆ ಪಟ್ಸಾಲೆದು ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ. ಗಾಳಿ ಬೀಸೋದ್ರಿಂದ ಹಟ್ಟ ಅಲ್ವಾ ನಮ್ಮದು, ಸೆಲ್ಬೆ ಎಲ್ಲ ಜಾಸ್ತಿ ಕಟ್ತಾನೇ ಇರುತ್ತೆ. ಅದನ್ನು ಕೂಡ ಅವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರಬೇಕು. ಸೊ ಕೆಲವೊಂದು ಟೈಮಲ್ಲಿ ನಾವು ನೋಡೇ ಇರೋದಿಲ್ಲ, ಮುಖದ ಮೇಲೆಲ್ಲ ಸೆಲ್ಬೆಗಳು ಬರ್ತಾ ಇರುತ್ತೆ. ಸೊ ಹಾಗಾಗಿ ಇವಾಗ ಸೆಲ್ಬೆ ಎಲ್ಲ ಉಡ್ಕೊಂಡು ಮನೆ ಕಸ ಗುಡಿಸಿ ಹಾಗೆಯೇ ಸ್ವಲ್ಪ ಕ್ಲೀನೆಲ್ಲ ಮಾಡಬೇಕಿತ್ತು. ಶನಿವಾರ ಭಾನುವಾರ ನನ್ನ ಮಗಂಗೆ ರಜೆ ಇದ್ದಿದ್ರಂತೂ ತುಂಬಾ ಗಲೀಜು ಮಾಡಿರ್ತಾನೆ. ಸೊ ಅದೆಲ್ಲನೂ ಕ್ಲೀನ್ ಮಾಡಿಕೊಂಡು ಒರೆಸೋದ್ರೊಳಗೆ 12, 12:30 ಆಗೋಯ್ತು ಟೈಮು. ಹಾಗೆ ತುಂಬ ಜನ ವೀಡಿಯೋ ಮಾಡೋದಕ್ಕೆ ಕೇಳ್ತಾನೆ ಇದ್ದೀರಾ ಹೋಮ್ ಟೂರು. ಸೊ ನನಗೂ ಕೂಡ ಸ್ವಲ್ಪ ಟೈಮ್ ಬೇಕು. ಇವಾಗ ರಾಗಿ ಬಡಿಯೋದು, ಹಾಗೆ ಅವರೆಕಾಳೆಲ್ಲನೂ ತಳ್ಳಿ ಬಿಡಿಸೋದು, ಇದೆಲ್ಲ ತೋಟದಲ್ಲಿ ಸ್ವಲ್ಪ ಕೆಲಸಗಳಿದೆ. ಅದನ್ನೆಲ್ಲ ಮುಗಿಸ್ಕೊಂಡು ಆದಷ್ಟು ಬೇಗನೆ ಟ್ರೈ ಮಾಡ್ತೀನಿ. ಇನ್ನು ಹಬ್ಬಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಡುಗೆ ಮನೆಯೂ ಕೂಡ ನಾನು ಕ್ಲೀನ್ ಮಾಡ್ಕೊಬೇಕು. ಸೊ ನೋಡೋಣ ಯಾವಾಗ ಆಗುತ್ತೆ. ಇವಾಗ ನಾನು ಎಣ್ಗಾಯಿ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಇನ್ನು ಅವತ್ತು ನಾನು ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ತುಂಬ ಕೆಲಸ ಇದ್ದಿದ್ದರಿಂದ ಬೆಳಗ್ಗೆಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಎಣ್ಗಾಯಿಗೆ ನಾನು ಯಾವ ರೀತಿ ಮಾಡ್ತೀನಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆಯೇ ಸ್ವಲ್ಪ ಗುಂಟ್ನೂರು ಮೆಣ್ಸಿಕಾಯಿನೂ ಹಾಕ್ಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮೆಣ್ಸಿಕಾಯಿನ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಅದರಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಈ ರೀತಿ. ಅಷ್ಟರ ಮಟ್ಟಿಗೆ ಒಂಥರ ಸ್ಮೆಲ್ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ. ಆವಾಗ ಗೊತ್ತಾಗುತ್ತೆ ನಿಮಗೇ ಚೆನ್ನಾಗಿ ಬೆಂದಿದೆ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ಸ್ವಲ್ಪ ಚಕ್ಕೆ, ಕಡಲೆ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಕಾಗಲ್ಲ. ಕಾಯಿ ಹಾಕ್ತೀವಿ ಅಲ್ವಾ, ಆಫ್ಕೋರ್ಸ್ ಗಟ್ಟಿ ಬರುತ್ತೆ. ಸ್ವಲ್ಪ ಧನಿಯಾ ಪುಡಿ ಇಷ್ಟನ್ನು ಹಾಕ್ಕೊಂಡು ಒಂದ್ಸರಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಫ್ರೆಶ್ ಆಗಿರೋದು ಹಾಕ್ಕೋಬೇಕು, ಇನ್ನೂ ಚೆನ್ನಾಗಿ ಸ್ಮೆಲ್ ಕೊಡುತ್ತೆ. ಅದ್ರ ಜೊತೆಗೆ ಕಟ್ ಮಾಡ್ಕೊಂಡಿರುವಂಥ 2 ಟೊಮೊಟೊ, ಹುಳಿ ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಸಿಹಿ ಟೊಮೊಟೊ ಹಾಕ್ಕೊಂಡ್ರೆ ಯಾವುದೂ ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ, ಹುಳಿ ಟೊಮೊಟೊನ ಹಾಕ್ಕೊಳ್ಳಿ. ಹಾಗೆ ನೀವು ಎಷ್ಟು ಗೊಜ್ಜನ್ನ ಮಾಡ್ಕೋಬೇಕು ನೋಡಿಕೊಂಡು ಕಾಯಿ ತುರಿನ ಹಾಕೋಬೇಕಾಗತ್ತೆ. ಸ್ವಲ್ಪ ನಾನು ಜಾಸ್ತಿನೇ ಗೊಜ್ಜು ಬೇಕು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಕಾಯಿನೂ ಕೂಡ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲನೂ ಕೂಡ ಮಿಕ್ಸ್ ಮಾಡಿ ಹಾಗೆ ಸ್ವಲ್ಪ ಹೊತ್ತು ತಣ್ಣಗೆ ಆಗೋದಕ್ಕೆ ಅಂತ ಹೇಳಿ ಬಿಡಬೇಕು. ಒಂದು ಸ್ವಲ್ಪ ಹೊತ್ತು ನೀಟಾಗಿ ಮಿಕ್ಸ್ ಮಾಡಬೇಕು. ಕಾಯಿ ಎಲ್ಲನೂ ಕೂಡ ಮಸಾಲೆ ಜೊತೆಗೆ ಹೊಂದ್ಕೋಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡ್ಕೊಳ್ಳಿ. ಈ ಮಸಾಲೆ ಎಲ್ಲನೂ ಆ್ಯಡ್ ಮಾಡ್ಕೋಬೇಕಾದ್ರೇ ಸ್ಟವ್ ಆಫ್ ಮಾಡ್ಕೊಂಡಿರಬೇಕು. ಸೊ ಅದು ತಣ್ಣಗಾಗಿ ರುಬ್ಕೊಂಡ ನಂತರ ನಾನಿಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಅದ್ರ ಜೊತೆಗೆ ಸಣ್ಣಗೆ ಕಟ್ ಮಾಡಿರುವಂಥ ಈರುಳ್ಳಿ, ಒಂದು ಅರ್ಧ ಈರುಳ್ಳಿ ಆದರೆ ಸಾಕು. ಯಾಕಂದರೆ ನಾವು ರುಬ್ಕೊಳ್ಳೋದಕ್ಕೆ ಅಂತ ಹೇಳಿ ಆಲ್ರೆಡಿ ಹಾಕಿದ್ದೀವಿ. ಸೊ ಹಾಗಾಗಿ ಮತ್ತೆ ಏನು ಹಾಕೊಳ್ಳೋದು ಬೇಡ. ಬದನೆಕಾಯಿನ ಈ ರೀತಿ ಮಧ್ಯ 4 ಪೀಸ್ಗಳಾಗಿ ಕಟ್ ಮಾಡ್ಕೊಂಡಿರಬೇಕು. ಸೊ ಎಳೆದಾದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆಯಲ್ಲಿ ಸ್ವಲ್ಪ ಕೆಲವೊಂದು ಎಳೆದಿತ್ತು, ಕೆಲವೊಂದು ಬಲ್ತಿರೋದಿತ್ತು. ಸೊ ಎಲ್ಲನೂ ಕೂಡ ಮಿಕ್ಸಲ್ಲಿ ಹಾಕ್ತಾಯಿದ್ದೀನಿ. ಅದನ್ನು ತೊಳೆದು ನೀಟಾಗಿ ಸೋಸ್ಬಿಟ್ಟು ಆಮೇಲೆ ಎಣ್ಣೆ ಒಳಗೇ ಬಾಡಿಸ್ಕೊಬೇಕು. ನೀಟಾಗಿ ಚೆನ್ನಾಗಿ ಬಾಡಿಸ್ಕೊಬೇಕು. ಈ ರೀತಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳನ ಹಾಗೆ ಮೇಲ್ಗಡೆ ಮುಚ್ಕೊಂಬಿಡಿ. ಚೆನ್ನಾಗಿ ಅದು ಫ್ರೈ ಆಗುತ್ತೆ ಎಣ್ಣೆಯಲ್ಲಿ. ಚೆನ್ನಾಗಿ ಬಾಡ್ಕೊಂಡ ನಂತರ ನಾವು ರುಬ್ಕೊಂಡಿರುವಂಥ ಖಾರನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಖಾರ ಸ್ವಲ್ಪ ನಾನು ಮೊದಲೇ ಹೇಳ್ದಾಗೆ ಜಾಸ್ತಿನೇ ರುಬ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕಾಯಿನ ಹಾಕೊಳ್ಳಿ. ಇಲ್ಲಾಂದರೆ ಸಿಹಿಸಿಗೆ ಆಗಿಬಿಡುತ್ತೆ, ಆವಾಗ ಚೆನ್ನಾಗಿರೋದಿಲ್ಲ. ಮಸಾಲೆನೂ ಕೂಡ ಕಾಯಿ ತುರಿ ಎಷ್ಟು ಹಾಕ್ತೀರಾ ಅದ್ರ ಜೊತೆಗೆ ಮಸಾಲೆನೂ ಕೂಡ ಸ್ವಲ್ಪ ಸ್ಟ್ರಾಂಗಾಗಿ ಹಾಕಬೇಕು. ಇಲ್ಲಾಂದರೆ ಎಣ್ಗಾಯಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಮತ್ತು ಇನ್ನೊಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸೊ ಒಂದು 2-3 ವಿಷಲ್ ಬರಬೇಕು. ಯಾಕಂದರೆ ಬದನೆಕಾಯಿ ಒಂದು ವಿಷಲ್ಗೆಲ್ಲ ಚೆನ್ನಾಗಿ ಬೆಂದೋಗೋದಿಲ್ಲ. ಸೊ ಒಂದು 2 ಅಥವಾ 3 ವಿಷಲ್ ಬಂದರೆ ತುಂಬಾ ಚೆನ್ನಾಗಿ ಬೆಂದೋಗಿರುತ್ತೆ. ಆವಾಗ ತಿನ್ನೋದಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದು ನಾನು ಚಪಾತಿ ಮತ್ತು ರೊಟ್ಟಿ ಎರಡರ ಜೊತೆಗೂ ಮಾಡಿದ್ದೀನಿ. ಯಾಕಂದರೆ ಮಗನಿಗೆ ರೊಟ್ಟಿ ಮಾಡಿಕೊಡ್ತಾ ಇದ್ದೀನಿ.
ಸಾರಿ, ಮಗನಿಗೆ ಚಪಾತಿ ಮಾಡ್ತಾಯಿದ್ದೀನಿ, ನಾವು ರೊಟ್ಟಿ ಹಾಕ್ಕೊತಾ ಇದ್ದೀವಿ. ಸೊ ಹಾಗಾಗಿ ಎರಡಕ್ಕೂ ಕೂಡ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಸೊ ನನಗಂತೂ ತುಂಬಾ ಇಷ್ಟ, ನಮ್ಮ ಮನೇಲಿ ಎಲ್ಲರಿಗೂ ಕೂಡ ಎಣ್ಗಾಯಿ ತುಂಬಾ ಇಷ್ಟ. ಬಟ್ ತುಂಬ ರೇರು ನಾನು ಮಾಡೋದು.
ಸೊ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಆಗಿದೆ. ಸೊ ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಲೇಬರ್ಗಳು ಬಂದಿದ್ದಾರೆ. ರಾಗಿ ಹಾಕಿದ್ವಿ ಅಲ್ವಾ, ಸೊ ರಾಗಿ ಬಡಿಯೋದಕ್ಕೆ ಅಂತ ಹೇಳಿ ಒಂದು 6-7 ಜನ ಲೇಬರ್ ಇದ್ದಾರೆ. ಸೊ ಅವರೆಲ್ರಿಗೂ ಕೂಡ ತಿಂಡಿ ಮಾಡಬೇಕು, ಚಿತ್ರಾನ್ನ, ಪಲಾವು ಇದನ್ನೇ ಏನಾದರೂ ಮಾಡಬೇಕಾಗತ್ತೆ ಅಷ್ಟೊಂದು ಜಾಸ್ತಿ ಜನ ಬಂದಾಗ. ಸೊ ನಿನ್ನೆ ಪಲಾವ್ ಮಾಡಿದ್ದೆ ಅವ್ರಿಗೆಲ್ಲ, ಇವತ್ತು ಚಿತ್ರಾನ್ನ ಮಾಡೋಣ ಅಂತ ಹೇಳಿಬಿಟ್ಟು. ನಾವು ಈ ಥರ ಜಾಸ್ತಿ ಜನ ಏನಾದರೂ ಬಂದರೆ ಟೊಮೊಟೊ ಚಿತ್ರಾನ್ನ ಅಥವಾ ನಿಂಬೆ ಹುಳಿ ಚಿತ್ರಾನ್ನ ಮಾಡೋದಿಲ್ಲ. ಯಾಕಂದರೆ ಟೊಮೊಟೊ ಜಾಸ್ತಿ ಬೇಕಾಗುತ್ತೆ, ಇಲ್ಲಾಂದರೆ ನಿಂಬೆ ಹಣ್ಣು ಜಾಸ್ತಿ ಬೇಕಾಗುತ್ತೆ. ಸೊ ಹುಣಸೆ ಹಣ್ಣು ನಮ್ಮ ಮನೆಯಲ್ಲಿ ಖಂಡಿತ ಇದೆ. ಸೊ ಹಾಗಾಗಿ ಹುಣಸೆ ಹಣ್ಣಿನ ಚಿತ್ರಾನ್ನ ಮಾಡೋಣ ಅಂತ. ಸೊ ಹುಣಸೆ ಹಣ್ಣನ್ನು ಯೂಸ್ ಮಾಡಿಕೊಂಡು ಹೇಗೆ ಚಿತ್ರಾನ್ನ ಮಾಡ್ತೀನಿ ನನ್ನ ಒಂದು ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇದಂತೂ ನಾವು ಜಾಸ್ತಿನೇ ಮಾಡ್ಕೊತೀವಿ. ಸೊ ನಾವು ಫ್ರಿಜ್ಜಲ್ಲಿ ಯಾವಾಗಲೂ ಸ್ಟೋರ್ ಮಾಡಿ ಇಟ್ಕೊತೀವಿ ಈ ಟೈಮ್ನಲ್ಲಿ, ಯಾಕಂದರೆ ಹುಣಸೆ ಹಣ್ಣು ಹೊಸದಾಗಿ ಬಿಟ್ಟಿರತ್ತೆ. ಸೊ ಆ ಕಪ್ಪು ಹುಣಸೆಹಣ್ಣಿಗಿಂತ ಕೆಂಪು ಹುಣಸೆಹಣ್ಣು ಇರುತ್ತೆ ಅಲ್ವಾ, ಸೊ ಅದರಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತು ನಮ್ಮದೇ ಹುಣಸೆ ಹಣ್ಣಿತ್ತು, ನೀವು ನೋಡಿದ್ರಿ ಆ ಹುಣಸೆ ಹಣ್ಣೆಲ್ಲನೂ ತೊಗೊಂಡು ಬಂದಿದ್ದು. ಸೊ ಅದಕ್ಕೋಸ್ಕರ ಹೊಸ ಹುಣಸೆ ಹಣ್ಣೆ ಇದೆ ಅಲ್ವಾ, ಅದನ್ನು ಯೂಸ್ ಮಾಡಿಕೊಂಡು, ಅದು ಜಾಸ್ತಿ ಹುಳಿ ಇರೋದಿಲ್ಲ. ಸೊ ಹಾಗಾಗಿ ಅದನ್ನು ಯೂಸ್ ಮಾಡಿಕೊಂಡು ಇವತ್ತು ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಯಾವ ರೀತಿ ಚಿತ್ರಾನ್ನ ಮಾಡ್ತೀನಿ, ಸೊ ನಿಮಗೇನಾದರೂ ಇಷ್ಟ ಆದರೆ ನೀವು ಕೂಡ ಮಾಡ್ಕೋತೀರಾ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ರೆಸಿಪಿಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ನನಗೂ ಕೂಡ ಟೈಮ್ ಆಗುತ್ತೆ. ಆಲೇ ಟೈಮ್ ಆಲೇ 8:30 ಆಗಿದೆ. ಸೊ 9:30ಗೆಲ್ಲ ಅವ್ರಿಗೆ ತಿಂಡಿ ಕೊಡಬೇಕು. ರೈಸಿಗೆ ಇಟ್ಟಿದ್ದೀನಿ ಆಲ್ರೆಡಿ. ಇವಾಗ ಹುಳಿ ಮಾಡಬೇಕು. ಹುಳಿಗೂ ಕೂಡ ಎಲ್ಲನೂ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಒಂದೊಂದೇ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾ ಹಾಕ್ತಾನೆ ನಿಮಗೆ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ.
ಬೀಜ ಮತ್ತು ಕಡಲೆಬೇಳೆನ ನಾನು ಸಪ್ರೇಟಾಗಿ ಹುರ್ಕೊಂಡು ಇಟ್ಕೊತಾ ಇದ್ದೀನಿ. ಎಷ್ಟೋ ಜನ ಹೀಗೆ ಮಾಡ್ತಾರೆ, ಟೊಮೊಟೊ ಚಿತ್ರಾನ್ನ ಅಥವಾ ಬೇರೆ ಯಾವುದೇ ಚಿತ್ರಾನ್ನ ಮಾಡಬೇಕಾದ್ರೂ ಸಪ್ರೇಟಾಗಿ ಹುರ್ಕೊಂಡು ಇಟ್ಕೊತೀವಿ. ಅದೇ ರೀತಿ ಹುರ್ಕೊಂಡು ಇಟ್ಕೊಂಡು ಇವಾಗ ಅದೇ ಆಯಿಲ್ಗೆ ನಾನು ಸ್ವಲ್ಪ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕು. ಚಿತ್ರಾನ್ನ ಯಾವುದೇ ಒಂದು ಚಿತ್ರಾನ್ನ ಮಾಡಿದ್ರೂ ನಾವು ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಬೆಳ್ಳುಳ್ಳಿ ಹಾಕಿದ ನಂತರ ಸ್ವಲ್ಪ ಕರಿಬೇವು, ಅಂದರೆ ಕರಿಬೇವು ಫ್ರೆಶ್ ಆಗಿರುವಂಥ ಕರಿಬೇವು ಹಾಕೋದ್ರಂತೂ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಸ್ಮೆಲ್ ತುಂಬಾ ಚೆನ್ನಾಗಿ ಕೊಡುತ್ತೆ. ಅದ್ರ ಜೊತೆಗೆ ಹಸಿಮೆಣ್ಸಿಕಾಯಿ, ಒಣಮೆಣ್ಸಿಕಾಯಿ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಯಾವುದೇ ಚಿತ್ರಾನ್ನ ಮಾಡಬೇಕಾದ್ರೂ ಹಸಿಮೆಣ್ಸಿಕಾಯಿನ ಆದಷ್ಟು ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಟೇಸ್ಟನ್ನು ಕೊಡುತ್ತೆ. ಸೊ ಇವಾಗ ಉದ್ದುದಾಗೆ ತೆಳ್ಳಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಈರುಳ್ಳಿನ. ಸ್ವಲ್ಪ ನಾನು ಆಳುಗಳು ಎಲ್ಲರಿಗೂ ಕೂಡ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟರಲ್ಲೇ ನೀವು ಎಲ್ಲನೂ ಕೂಡ ತೊಗೊಬೇಕಾಗತ್ತೆ. ಸೊ ಇವಾಗ ಬ್ರೌನ್ ಕಲರ್ ಬರೋವರೆಗೂ ನಾನು ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹಳಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಾನು ಸಣ್ಣ ಉಪ್ಪನ್ನು ಜಾಸ್ತಿ ಯೂಸ್ ಮಾಡೋದಿಲ್ಲ ಅಡುಗೆ ಮಾಡಬೇಕಾದ್ರೆ, ಹಳಿ ಉಪ್ಪನ್ನು ಜಾಸ್ತಿ ಯೂಸ್ ಮಾಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ, ಅದ್ರ ಜೊತೆಗೆ ನಾನು ಮೆಂತ್ಯ ತುಪ್ಪದುಡಿ ಅಂತ ಹೇಳ್ತಾರೆ ಅಲ್ವಾ, ಸೊ ಅದೇ ತುಪ್ಪದುಡಿನ ನಾನೊಂದು ಸ್ವಲ್ಪ ಹಾಕ್ಕೊತೀನಿ. ನಾನು ಯಾವುದೇ ಒಂದು ಗೊಜ್ಜು ಮಾಡೋದಿದ್ರು ಅಥವಾ ತರಕಾರಿ ಗೊಜ್ಜು ಮಾಡೋದಿದ್ರು, ಏನೇ ಒಂದು ಮಾಡೋದಿದ್ರು, ಚಿತ್ರಾನ್ನದ ಗೊಜ್ಜು ಎಲ್ಲದಕ್ಕೂ ಕೂಡ ನಾನು ತುಪ್ಪದುಡಿನ ಆದಷ್ಟು ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ನಿಮ್ಗೇನಾದರೂ ಇಷ್ಟ ಇದ್ದರೆ ಯೂಸ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ಅದನ್ನ ಹಾಕಲೇಬೇಕು ಅಂತ ಏನಿಲ್ಲ. ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಇದನ್ನು ಅರ್ಧ ಗಂಟೆ ಮುಂಚೆನೇ ನಾನು ಹುಣಸೆ ಹಣ್ಣನ್ನು ನನಗೆ ಎಷ್ಟು ಬೇಕೋ ಅಷ್ಟನ್ನು ನೆನೆ ಹಾಕಿದ್ದೆ. ಹುಳಿ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿನೇ ನೆನೆಸ್ಕೋಬೋದು, ಹುಳಿ ಕಡಿಮೆ ಇದ್ದರೆ ಸಾಕು ಅನ್ನೋರು, ಚಿತ್ರಾನ್ನಕ್ಕೆ ಸ್ವಲ್ಪ ಹುಳಿ ಅಂಶ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಅದನ್ನೆಲ್ಲ ನೀಟಾಗಿ ಕಿವುಚಿ ಅದರ ರಸ ಮಾತ್ರ ನೀಟಾಗಿ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಸ್ವಲ್ಪ ತಳ ಸೀಯುತ್ತೆ ಇದು, ಯಾಕೆ ಅಂದರೆ ನೀರಿನ ಅಂಶ ಎಲ್ಲ ಡ್ರೈ ಆಗ್ತಾ ಇರುತ್ತೆ ಅಲ್ವಾ. ಸೊ ಹಾಗಾಗಿ ತಳ ಸ್ವಲ್ಪ ಹಿಡಿತಾ ಇರುತ್ತೆ, ಏನೂ ತೊಂದರೆ ಆಗೋದಿಲ್ಲ, ಹಾಗೆ ಸ್ಮೆಲ್ಲೇನೂ ಬರೋದಿಲ್ಲ. ಸೊ ಇದು ಫುಲ್ ಡ್ರೈ ಆದ ನಂತರ, ನೀರಿನ ಅಂಶ ಎಲ್ಲ ಡ್ರೈ ಆದ ನಂತರ ಮೇಲ್ಗಡೆ ಈ ರೀತಿ ಎಣ್ಣೆ ಎಣ್ಣೆ ಥರ ಬಿಟ್ಕೊಂಡಿರುತ್ತೆ. ಸೊ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅಬ್ಸರ್ವ್ ಮಾಡಿದ್ರೆ. ಆ ಎಣ್ಣೆ ಜೊತೆ ಏನಾದರೂ ನೀರಿನ ಅಂಶ ಇನ್ನೂ ಮಿಕ್ಸ್ ಇದ್ದರೆ ಇನ್ನೂ ಸ್ವಲ್ಪ ಹೊತ್ತು ನೀವು ಬಾಡಿಸ್ಕೋಬೇಕಾಗತ್ತೆ. ಸ್ವಲ್ಪ ಜಾಸ್ತಿ ಹುರಿನಲ್ಲೇ ಇದನ್ನು ಬೇಯಿಸಬೇಕು. ನೀರಿನ ಅಂಶ ಎಲ್ಲ ಚೆನ್ನಾಗಿ ಸೀಕೋಬೇಕು ಅಂದರೆ ಸ್ವಲ್ಪ ಉರಿ ಜಾಸ್ತಿನೇ ಹಿಡ್ಕೊಂಡಿರಿ. ಅದ್ರ ಜೊತೆಗೆ ಲಾಸ್ಟಲ್ಲಿ ಕಾಯಿ ತುರಿ ಮತ್ತು ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಬೇಯಿಸಿದ್ರೆ ಚಿತ್ರಾನ್ನದ ಗೊಜ್ಜು ರೆಡಿ ಆಯಿತು.
ಸೊ ಫ್ರೆಂಡ್ಸ್, ಇವಾಗ ಚಿತ್ರಾನ್ನದ ಗೊಜ್ಜು ರೆಡಿ ಆಯ್ತಲ್ವಾ. ಸೊ ತುಂಬಾ ಅಂದರೆ ತುಂಬಾ ಟೇಸ್ಟಿ ಆಗಿರುತ್ತೆ ಈ ಚಿತ್ರಾನ್ನದ ಗೊಜ್ಜು. ಸೊ ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಜೊತೆಗೆ ಲೇಬರ್ಗೆಲ್ಲರಿಗೂ ಕೂಡ ಕಲಸಿ ಕೊಡಬೇಕು, ಒಂದು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿಬಿಟ್ಟು ಇವಾಗ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡಿಬಿಡೋಣ. ಯಾಕಂದರೆ ತುಂಬಾ ಲಾಂಗ್ ಆಗಿಬಿಡುತ್ತೆ, ಲೆಂತ್ ಆಗಿಬಿಡುತ್ತೆ. ಅಲ್ಲೇ 2 ಡೇಸ್ ವ್ಲಾಗ್ನ ಮಾಡಿದ್ದೀನಿ ಅಲ್ವಾ. ಹಾಗೆ ಕೆಲವೊಂದು ಐಟಮ್ಗಳನ್ನೆಲ್ಲ ಬುಕ್ ಮಾಡ್ಕೊಂಡಿದ್ದೆ, ಅವು ಕೂಡ ಎಲ್ಲ ಬಂದಿದೆ. ಅದೆಲ್ಲನೂ ನಾನು ಇನ್ನೂ ಕೆಲವೊಂದು ಐಟಮ್ಗಳು ಬರೋದಿದೆ. ಸೊ ಏನು ಅಂತ ಅಂದರೆ ಅಡುಗೆ ಮನೆಗೆ ಕೆಲವೊಂದು ಆರ್ಗನೈಸ್ ಮಾಡುವಂಥ ಐಟಮ್ಗಳನ್ನ ತರಿಸ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲನೂ ಕೂಡ ನಿಮಗೂ ಕೂಡ ಯೂಸ್ ಆಗ್ಬೋದು, ಶೇರ್ ಮಾಡ್ತೀನಿ. ಯಾಕಂದರೆ ನಾನು ಕೂಡ ರಿವ್ಯೂಸ್ ಎಲ್ಲ ನೋಡೋದಕ್ಕೆ ತುಂಬಾ ಹುಡ್ಕಾಡಿದ್ದೀನಿ. ಅಂದರೆ ಆರ್ಗನೈಸ್ ಮಾಡೋದಕ್ಕೆ ಯಾವ ಥರ ಎಲ್ಲ ಚೆನ್ನಾಗಿರುತ್ತೆ, ಸೊ ಯಾವ ಥರ ಐಟಮ್ ತೊಗೋಬೋದು ಅಂತ ನಾನು ಕೂಡ ತುಂಬ ವೀಡಿಯೋಗಳನ್ನ <laughs> ನೋಡ್ತಾ ಇರ್ತಿದ್ದೆ. ಸೊ ನಿಮಗೂ ಕೂಡ ಯೂಸ್ ಆಗ್ಬೋದು ನಾನು ಅದನ್ನು ಶೇರ್ ಮಾಡಿಕೊಂಡ್ರೆ ಅನ್ನೋ ಕಾರಣಕ್ಕೆ ಅದೆಲ್ಲ ಎಲ್ಲವೂ ಕೂಡ ಟೋಟಲಾಗಿ ಬಂದ ಮೇಲೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇವಾಗ ಕೆಲವೊಂದು ಒಂದು 2-3 ಬಂದಿದೆ ಐಟಮ್ ಅಷ್ಟೇ. ಸೊ ಹಾಗೆ ಹಬ್ಬಗಳಂತೂ ಹತ್ತಿರ ಬರ್ತು.
ಸೊ ಹಬ್ಬ ಹತ್ತಿರ ಬರೋದ್ರಿಂದ ಅಡುಗೆ ಮನೆಯೂ ಕೂಡ ಆರ್ಗನೈಸ್ ಮಾಡಬೇಕು. ನಾನು ನೀಟಾಗಿ ಆರ್ಗನೈಸ್ ಮಾಡಿಲ್ಲ, ಅದು ನಿಮಗೂ ಕೂಡ ಗೊತ್ತಿದೆ. ತುಂಬ ಅರ್ಜೆಂಟಲ್ಲಿ ಆರ್ಗನೈಸ್ ಮಾಡಿದೆ ಎಲ್ಲನೂ ಕೂಡ. ಸೊ ಹಾಗಾಗಿ ಇವಾಗ ನೀಟಾಗಿ ಮಾಡ್ಕೊಬೇಕು. ಇವಾಗ ತೋಟದ ಕೆಲಸ ಎಲ್ಲ ಇದೆ ಅಲ್ವಾ, ಅದೆಲ್ಲ ಸ್ವಲ್ಪ ಮುಗೀಲಿ ಅಂತ ಹೇಳಿಬಿಟ್ಟು ಅಷ್ಟರೊಳಗೆ ನಾನು ಆರ್ಡ್ರ್ ಮಾಡಿರೋದು ಎಲ್ಲವೂ ಕೂಡ ಬರುತ್ತೆ. ಬಂದಮೇಲೆ ಅದನ್ನು ಬೇಗನೆ ಶೇರ್ ಮಾಡಿ ತೋರಿಸ್ತೀನಿ ನಿಮಗೆ ಏನೆಲ್ಲ ಐಟಮ್ ತರಿಸಿದ್ದೀನಿ ಅಂತ. ಆದರೆ ಅಡುಗೆ ಮನೆದು ಫುಲ್ಲು ಆರ್ಗನೈಸ್ ಮಾಡೋದು ಸ್ವಲ್ಪ ದಿನ ಲೇಟ್ ಆಗುತ್ತೆ. ಸೊ ನೋಡೋಣ, ಶಿವರಾತ್ರಿ ಒಳಗೆ ತೋಟದ ಕೆಲಸ ಎಲ್ಲ ಮುಗಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೆಲ್ಲ ಮುಗಿಸ್ಕೊಂಡ ನಂತರ ನಾನು ಅಡುಗೆ ಮನೆಯೆಲ್ಲ ನೀಟಾಗಿ ಸ್ಟೋರ್ ಮಾಡ್ಕೊಬೇಕು. ಸೊ ಅದನ್ನು ಸ್ಟೋರ್ ಮಾಡ್ಕೊಂಡ ನಂತರ ಅಡುಗೆ ಮನೆಯದು ಕಿಚನ್ ಟೂರು ಹಾಗೆ ಹೋಮ್ ಟೂರ್ ಎರಡನ್ನೂ ಕೂಡ ಮಾಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ನಿಮಗೆ ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care and bye bye.